ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಹುಡುಗಿ Shiny Gowda. Welcome to my YouTube channel. Share ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡೋದನ್ನ ಮರಿಬೇಡಿ. ಸೊ ಇವತ್ತು ಹಾಡು ಏನಂದರೆ ಆಸೆಗೆ ಮಿತಿ ಇಲ್ಲ ಅಕ್ಕರೆಗೆ ಅರಿವಿಲ್ಲ ಅಂತ. ಸೊ ಈ ಸಾಂಗ್ ಡೆಡಿಕೇಟ್ ಮಾಡ್ತಿರೋದು ನನ್ನ ಸಿಸ್ಟರ್ಗೆ. ಯಾಕಂದರೆ ಯಾವಾಗಲೂ ನಮ್ಮ ಅಕ್ಕ ನನ್ನ ಜೊತೆಲಿದ್ದಾಗ ಈ ಸಾಂಗ್ ಹಾಡು ರೇಗಿಸ್ತಾ ಇದ್ದೆ, ನಿನ್ನ ಮದುವೆ ಹೋದ್ಮೇಲೆ ಹಿಂಗೆ ಇರುತ್ತೆ ಅಂತ. ಸೊ ಅವ್ಳ ಮದುವೆ ಆಗೋದ್ಮೇಲೆ ಈ ಸಾಂಗ್ ಆಡ್ತಿದ್ದಿದ್ದು ನೆನಪಾಗುತ್ತೆ ಜಾಸ್ತಿ. ತಮಾಷೆಗೆ ಹಾಡು ಹೇಳ್ತಿದ್ದೆ ಯಾವಾಗಲೂ ನಮ್ಮ ಅಕ್ಕಗೆ ನಾನು ಈ ಸಾಂಗ್ ಹಾಡಿ ರೇಗಿಸ್ತಿದ್ದೆ. ಮೇ ಬಿ ಅವರು ಮದುವೆ ಆಗೋದ್ಮೇಲಿಂದ ಕಷ್ಟ ಆಗುತ್ತೆ, ಬಟ್ I miss you. ನಮ್ಮ ಅಕ್ಕಂಗೋಸ್ಕರನೇ ಈ ಸಾಂಗ್ ಆಡ್ತಿರೋದು. So this song dedicated to her. Let start. Okay, start ಮಾಡೋಣ.
ಆಸೆಗೆ ಮಿತಿ ಇಲ್ಲ, ಅಕ್ಕರೆಗರಿವಿಲ್ಲ, ಗಂಧಕ್ಕೆ ಮರವೇ ಸ್ಥಿರವಲ್ಲ, ಹೆಣ್ಣಿಗೆ ಅಮ್ಮನ ಮಡಿಲೇ ಕೊನೆಯಲ್ಲ. ತೆಂಗು ತನಗಲ್ಲ, ಬಾಳೆಯ ಬನಕಲ್ಲ, ಹುಟ್ಟಿದ ಊರಲಿ ನದಿಯಿಲ್ಲ, ಮಗಳೇ ಮಗಳು ಎಂದಿಗೂ ಮನೆಗಲ್ಲ. ತಾಳಿ ಕಂಡ ನಾರೀನು ತವರು ಮನೆಗಾಕು ಬೆನ್ನು ತಾವರೆ ಹೂ ಶಿವನಿಗೆ. ಅಕ್ಕ ಏನೋ ತಂಗಿ ಏನೋ ಮುದ್ದಿನ ಮಗಳಾದರೇನು ಹೆಣ್ಣು ಪರರ ಹೊಸಿಲಿಗೆ. ಆಸೆಗೆ ಮಿತಿ ಇಲ್ಲ, ಅಕ್ಕರೆಗರಿವಿಲ್ಲ, ಗಂಧಕ್ಕೆ ಮರವೇ ಸ್ಥಿರವಲ್ಲ, ಹೆಣ್ಣಿಗೆ ಅಮ್ಮನ ಮಡಿಲೇ ಕೊನೆಯಲ್ಲ.
ಓಕೆ, thank you. ನಿಮ್ಮೆಲ್ರಿಗೂ ಈ ಸಾಂಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಸೊ ವೆಯ್ಟ್ ಮಾಡ್ತಾ ಇರಿ ನನ್ನ ವೀಡಿಯೋಸ್ಗೋಸ್ಕರ. ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. Thank you for supporting Shiny Gowda YouTube ಚಾನಲ್ನ. ಬೇರೆಯವ್ರಿಗೆ ಶೇರ್ ಮಾಡಿ, ನಾನಿನ್ನೂ ತುಂಬ ಫಾಲೋವರ್ಸಿಗೆ ರೀಚ್ ಆಗೋ ಥರ ಹೆಲ್ಪ್ ಮಾಡಿ. Thank you so much. Bye.